Agro tourism training centre, Baramati, near Baramati, Panduranga Tavare ಅವ್ರದ್ದು. ಇಲ್ಲಿ ಇದೆಲ್ಲ ಮೂರು ಮೂರು ಬೆಡ್ ಇರೋ ಒಂದೊಂದು ರೂಮ್ಗಳು, ಒಟ್ಟು 10 ರೂಮ್ ಇದೆ. ಇದು ಎಂಟ್ರೆನ್ಸ್ ಪಾಯಿಂಟು, ಒಂಥರ ವಾಡೆ ವಾಡೆ ಥರ ಕಟ್ಟವ್ರೆ. ಇಲ್ಲಿ ಕ್ಲಾಸ್ ರೂಮ್ದು, ಆ ಕಡೆದೆಲ್ಲ ಕ್ಲಾಸ್ ರೂಮು. ಇಲ್ಲಿ ತಿರ್ಗಾ ಆ ಕಡೆ ಇನ್ನೊಂದು 3 ರೂಮು ಮಾಡಿದ್ದಾರೆ, ಮೂರು ಮೂರು ರೂಮ್ದು, ಅದೊಂದು 10 ರೂಮು, ಒಟ್ಟು 100 ಜನ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿದ್ದಾರೆ. ಇದು ಚೆನ್ನಾಗಿದೆ ಕಲ್ಲಲ್ಲಿ ಬೃಂದಾವನ. ಇಲ್ಲೆಲ್ಲ ಡಾರ್ಮೆಂಟ್ಸಿಗಳು ಮಾಡವ್ರೆ. ಡಾರ್ಮೆಂಟ್ಸ್ ಬಂದರೆ ಬಟ್ ಇವ್ರಿಗೆ ಈ ರೂಮ್ಗಳಲ್ಲೇ ಉಳ್ಕೊಳಕ್ಕಾಗ್ತಾಯಿಲ್ಲ ಹೆಚ್ಚಾಗಿ ಬೇಕಾದಷ್ಟು. ಒಂದು 12 ವರ್ಷದಿಂದ ಮಾಡಿರೋ ಇದು. ಹಿಂಗೆ ಡಾರ್ಮೆಂಟ್ರಿ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೇ ಸಪ್ರೇಟಾಗಿ ಡಾರ್ಮೆಂಟ್ರಿಗೆ ಬಾತ್ರೂಮ್ಗಳು, ಟಾಯ್ಲೆಟು, ಬಾತ್ರೂಮು, ಸ್ನಾನದ ಮನೆ, ಬಾತ್ರೂಮು ಎಲ್ಲ ವರ್ಕಿಂಗಲ್ಲಿದೆ. ಅದೇ ರೀತಿ ಇನ್ನೊಂದು ಪಕ್ಕದಲ್ಲಿ ಡಾರ್ಮೆಂಟ್ರಿ, ಹೆಂಗೆ ಬೇಕಾದ್ರೂ ಉಳ್ಕೋಬೋದು. ಸೇಮ್ ಇದೆ ಕನ್ಸ್ಟ್ರಕ್ಷನು ಅಲ್ಲಿ ಪಕ್ಕದಲ್ಲಿ. ಅದು ಓವರ್ ಹೆಡ್ ಟ್ಯಾಂಕು. ಇಲ್ಲಿ ನೀರು ಭಾಳ ಸಮಸ್ಯೆ ಇದೆ, ನೀರು ಸೇವ್ ಮಾಡ್ಕೊಳ್ತಾರೆ ಬೋರ್ವೆಲಲ್ಲಿ ಬಂದದ್ರಲ್ಲಿ. ಇದು ತಿರ್ಗಾ ಹಿಂಗೆ ರೂಮ್ಗಳು, ತಿರ್ಗಾ ಎಲ್ಲ ರೂಮ್ಗಳಿದೆ. ಹಿಂಗೆ ಹೋದರೆ ಇನ್ನು ಅಡುಗೆ ಮನೆ ತೋರಿಸ್ತೀನಿ. ಅಡುಗೆ ಮನೆ ಇದು ಅಡುಗೆ ಮನೆ ಎಂಟ್ರೆನ್ಸು. ಹಾಗೆ ಕಲ್ಚರಲ್ ಪ್ರೋಗ್ರಾಮ್ ಮಾಡೋಕ್ಕೆ ಅದು ಕೂಡ ಆಗುತ್ತೆ, 2 in 1. ಇಲ್ಲಿ ಸ್ಟೋರ್ ರೂಮ್ ಥರ, office room, store cum cultural programme ಏನಾರು ಮಾಡಿದ್ರೆ. ಮೊನ್ನೆ ಇಲ್ಲಿದು ಕಲ್ಚರಲ್ ಪ್ರೋಗ್ರಾಮ್ ಮಾಡಿದರು, ಮ್ಯೂಸಿಕ್ಕು, ದೇಸಿ ಮ್ಯೂಸಿಕ್ಕು. ಇದು ಕಿಚನ್, ಕೆಳಗಡೆ ಕಿಚನ್ನು. ಇದು ಡೈನಿಂಗ್ ಹಾಲು. ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು ಕಲ್ಚರಲ್ ಪ್ರೋಗ್ರಾಮ್ಗೆ. ಕೆಳಗಡೆ ಕಿಚನು.
ಕಿಚನಲ್ಲಿ ಸಿಂಕು. ತಿರ್ಗಾ ಇಲ್ಲೊಂದು ಡೈನಿಂಗ್ ಹಾಲ್ ಥರ ಮಾಡವ್ರೆ, ಬಟ್ ಅದು ಬಳಸ್ತಾ ಇಲ್ಲ. ಕಿಚನಲ್ಲಿ ಇದು ಪಾತ್ರೆ. ಇದು ಸಂಪಲ stage, cultural programme open stage. ಒಂದು 12 ವರ್ಷದಿಂದನೇ 1-1.5 ಕೋಟಿ ಖರ್ಚು ಮಾಡಿ ಎಷ್ಟು ಮಾಡಿದ್ದಾರೆ. ಹಂಗೆ ಡೈರೆಕ್ಟಾಗಿ ಬರೋಂಗೆ ರೂಮ್ಗಳು ಬೇಕಾದ್ರೆ ತೋರಿಸ್ತೀನಿ. ನಾವೆಲ್ಲ ಮೈಸೂರಿಂದ ಟ್ರೈನಿಂಗ್ ಬಂದಿರೋದು. ರೂಮ್ಗಳು ತೋರಿಸ್ತೀನಿ. ತೆಂಗಿನ ಮರ. ಇಲ್ಲಿ ಯಾವುದೋ ಒಳಗಡೆ ಬಿಸಿನೀರು ವ್ಯವಸ್ಥೆ ಇಲ್ಲ. ಈ ಥರ ಹಿಂಗೆ ಒಂಥರ ಬೆಂಕಿ ಕಾಯಿಸ್ದಂಗೂ ಆಗಬೇಕು, ಬಿಸಿನೀರು ಆಗಬೇಕು. ನೋಡ್ತಾ ಇರ್ಬೋದು. ಹಿಂಗೆ ಒಲೆ ಉರಿ ಹಾಕಿ ಆ ನೀರನ್ನ ಬಕೆಟ್ ನೀರು ತಗೊಂಡೋಗ್ಬೇಕು. ಇವೆಲ್ಲ ರೂಮ್ಗಳು. ಒಂದು ರೂಮ್ ತೋರಿಸ್ತೀನಿ. ಎಲ್ಲ ಹಳೆ ಕಾಲ ಚಿಲ್ಕ ಚಿಲ್ಕ ರೂಮು, ಫ್ಯಾನು. ಹಿಂಗೆ ಮೂರು ಮೂರು ಜನ ಉಳ್ಕೊಳ್ಳೋಂಗೆ ವಿಶಾಲವಾಗಿ ಮಾಡಿದ್ದಾರೆ. ಅಲ್ಮೇರ, ಮಿರರು. ಇದು open bathing, toilet cum open bath, mirror. ಹಾಗೆ ಇಲ್ಲಿ ಒಂದು ಹೊರಗಡೆ ಒಂಥರ ಮಾತು ಬಿಸಿಲಲ್ಲಿ ಕಾಯೋಕ್ಕೆ ಈ ಥರಕ್ಕೊಂದು ಇದನ್ನು ಸಪ್ರೇಟ್ ಮಾಡಿದ್ದಾರೆ. ಓಕೆ, ರೂಮ್ ಇನ್ನೊಂದ್ಸತಿ ನೋಡಿ. ಎಂಟ್ರೆನ್ಸು ಮುಂದೆ ಇದೆ. ಅಲ್ಲೇ ಸೇಲ್ಸ್ ಕೌಂಟ್ರು ಈ ಥರ ಎಲ್ಲ ಮಾಡಿದ್ದಾರೆ.